ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಕೂಡ ಬಹಳ ವಿಚಾರಗಳನ್ನು ತಿಳ್ಕೊಳ್ತಾ ಇದ್ದೀರಿ, ಅದರಂತೆ ಆಚರಣೆ ಮಾಡ್ತಾ ಇದ್ದೀರಿ ಮತ್ತು ನಿಮ್ಮ ಸಮಸ್ಯೆಗಳು ಕೂಡ ಬಗೆಹರಿಸ್ಕೊಳ್ತಾ ಇದ್ದೀರಿ ಅಂತ ನಂಬಿದ್ದೀನಿ. ಸಮಸ್ಯೆ ಬಗೆಹರಿತಾ ಇಲ್ಲ, ಏನು ಮಾಡೋದು ಅನ್ನೋರಿಗೆ dattatreya ರ ದಿವ್ಯ ಸಾನ್ನಿಧ್ಯ ಯಾವಾಗಲೂ ಕೂಡ ಪರಿಹಾರ ಕೊಡೋದಕ್ಕಾಗಿ ಕಾದಿರುತ್ತೆ. ನೀವಿಲ್ಲಿ ಬಂದು ದತ್ತನ ಸ್ಮರಣೆಯನ್ನು ಮಾಡಿದ್ರೆ, ದತ್ತನ ಸೇವೆಯನ್ನು ಮಾಡಿದ್ರೆ ಎಲ್ಲ ರೀತಿಯಾದ ಅನುಕೂಲತೆಗಳು ಆಗೋದ್ರಲ್ಲಿ ಸಂದೇಹವೇ ಇಲ್ಲ. ಆದರೆ ತಾಳಿದವನು ಬಾಳಿಯಾನು ಅಂತ ತಾಳ್ಮೆ ಮತ್ತು ಶ್ರದ್ಧೆ ಎರಡೂ ನಮಗಿರಬೇಕು. ಭಗವಂತ, ನಾನು ಹಿಂದೆ ಒಂದು ಕಥೆ ಹೇಳಿದ್ದೆ, ಸಾಕಷ್ಟು ಜನ ಕೇಳಿದ್ರಿ ಅನ್ಸುತ್ತೆ. ಅಪ್ಪ ಮಗನಿಗೆ ನಿನಗೇನು ಬೇಕು ಅಂತ ಕೇಳ್ತಾನೆ. ಮಗ ನನಗೆ ಒಳ್ಳೆ ಇವಾಗ ತಾನೇ ಬಂದಿರೋ ಮಾರ್ಕೆಟಿಗೆ ಬಂದಿರೋಂತಹ ಕಾರ್ ಬೇಕು ಅಂತ ಕೇಳ್ತಾನೆ. ಆ ಕಾರ್ನ ಕೊಡೋದಕ್ಕೆ ಅಪ್ಪನಿಗೆ ಮನಸ್ಸಿದ್ರೂ ಕೂಡ ಮಗನ ಮುಂದೆ ಕಾರೆಲ್ಲ ತೊಗೊಂಡು ಏನು ಮಾಡ್ತೀಯ ನೀನು ಅಂತ ಹೇಳ್ತಾನೆ. ಆಗ ಮಗ ಹೇಳ್ತಾನೆ, ನನಗೆ ಬೇಕು, ನಾನು ಓಡಿಸ್ಬೇಕು ಅಂತಿದ್ದೀನಿ. ಸ್ಪಿ ಆಯಿತು ಅಂತ ಹೇಳಿ ಸುಮ್ಮನೆ ಹೊರಟೋಗ್ತಾರೆ. ಮಗ ಬರ್ತಾನೆ, ಅಪ್ಪ ನಾನು MSc pass ಮಾಡಿದ್ದೀನಿ, ನನಗೆ ಒಳ್ಳೆ ಅಂಕ ಬಂದಿದೆ ನೋಡು ಅಂತ ಹೇಳಿ ಇದನ್ನು ತೋರಿಸ್ತಾನೆ. ನಾನು ಕೇಳಿದ್ದನ್ನು ಕೊಡಿಸ್ತೀಯ ಅಲ್ವಾ ಅಪ್ಪ ಅಂತ ಕೇಳ್ತಾನೆ. ಆಯ್ತಪ್ಪ ನೋಡೋಣ ಅಂತ ಹೇಳಿ ತಂದೆ ಸುಮ್ಮನಾಗ್ತಾನೆ. ಮಾರನೇ ದಿನ ಬೆಳಗ್ಗೆ ತಂದೆ ಮಗನಿಗೆ ಒಂದು ಭಗವದ್ಗೀತೆ ಪುಸ್ತಕವನ್ನು ಕೊಡ್ತಾನೆ. ಆ ಪುಸ್ತಕ ಕೊಟ್ಟಾಗ ಮಗ, ನೀನು ನನಗೆ ಈ ಥರ ಮಾಡ್ತೀಯ ಅಂತ ಅಂದ್ಕೊಂಡಿರಲಿಲ್ಲ ಅಂತ ತಂದೆ ಮೇಲೆ ಕೋಪ ಮಾಡ್ಕೊಂಡು ಮನೆ ಬಿಟ್ಟು ಹೊರಟೋಗ್ತಾನೆ. ಮನೆ ಬಿಟ್ಟು ಹೊರಟೋಗಿ ಅವನ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬಿಸ್ನೆಸ್ ಮಾಡಿಕೊಂಡು ಚೆನ್ನಾಗಿ ದುಡ್ಡು ಮಾಡ್ತಾನೆ. ಅಪ್ಪ ಮಗ ಆಚೆ ಹೋದ ಅಂಥೇಳಿ ಸ್ವಲ್ಪ ಮಟ್ಟಿಗೆ ಯೋಚನೆ ಮಾಡ್ತಾನೆ.
ಸುಮಾರು ವರ್ಷಗಳು ಕಳೆಯುತ್ತೆ, ಅವನ ಸಂಸಾರ ಅವನ ಪಾಡಿಗೆ ಅವನು ನಡೆಸ್ತಾ ಇರ್ತಾನೆ. ಒಂದು ದಿನ ಅಪ್ಪ ಸತ್ತು ಹೋಗ್ತಾನೆ. ಅಪ್ಪ ಸತ್ತೋದಂತಹ ಸಂದರ್ಭದಲ್ಲಿ ಮನೇಲಿಂತಹ ಆ ಕೆಲಸದವರು ಓಡ್ ಹೋಗಿ ಮಗನಿಗೆ ಹೇಳ್ತಾರೆ, ನಿಮ್ಮ ತಂದೆ ಈ ರೀತಿ ನಿನ್ನೆ ರಾತ್ರಿ ನಿಧನರಾಗಿದ್ದಾರೆ, ಬನ್ನಿ. ಆಗ ಮಗ ಓಡೋಡಿ ಬರ್ತಾನೆ, ಅಪ್ಪ ನಾನು ನಿನ್ನ ಜೊತೆ ಕೊನೆಗಾಲದಲ್ಲಿ ಇರೋಕ್ಕಾಗ್ಲಿಲ್ವೇ ಅಂತ ಓಡ್ ಬರ್ತಾನೆ. ಓಡ್ ಬಂದು ತಂದೆನ ನೋಡ್ತಾನೆ, ಕಾರ್ಯಗಳೆಲ್ಲ ಮುಗಿಸ್ತಾನೆ. ಕಾರ್ಯಗಳೆಲ್ಲ ಮುಗಿಸಿದ್ದಾದಮೇಲೆ ತಂದೆ ಏನೇನು ಇಟ್ಟಿದ್ದಾರೆ ಅಂತ ನೋಡ್ತಾನೆ. ಆಗ ಇವನಿಗೆ ಅವತ್ತು ಕೊಟ್ಟಂತಹ ಭಗವದ್ಗೀತೆ ಪುಸ್ತಕ ಕೂಡ ಅಲ್ಲಿರತ್ತೆ. ಆ ಪುಸ್ತಕವನ್ನು ತೆಗೆದು ಹೀಗೆ ಒದರಬೇಕಾದ್ರೆ ಒಂದು ಕವರ್ ಬೀಳುತ್ತೆ ಕೆಳಗಡೆ. ಏನು ಆ ಕವರು ಅಂತಂದರೆ, ಇವನು ಯಾವ ಕಾರ್ ಕೇಳಿದ್ನಲ್ಲ ಆ ಕಾರ್ಗೆ ಸಂಪೂರ್ಣ ಹಣ ಸಂದಾಯ ಮಾಡಿರುವಂತಹ ರಸೀದಿ ಮತ್ತು ಕಾರ್ ಕೀ ಆ ಪುಸ್ತಕದ ಒಳಗಿರತ್ತೆ. ಮಗ, ಅಪ್ಪ ನಾನು ನಿನ್ನನ್ನು ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಹೇಳಿ ಆಗ ಆಕ್ರಂದನ ಮಾಡ್ತಾನೆ. ನೀನು ಯಾವತ್ತು ಕೇಳಿದ್ನೋ ಅವತ್ತೇ ಅಪ್ಪ ತೆಗೆದು ಕೊಟ್ಬಿಟ್ಟಿದ್ದ ಕಾರ್. ಇದರ ಅರ್ಥ ಏನು? ಮಾರಲ್ ಆಫ್ the story, ನೈತಿಕ ಏನು ಈ ಥರ ನಿರೂಪಣೆ ಅಂದರೆ, ಭಗವಂತ ನಮಗೆಲ್ಲವನ್ನೂ ಕೊಟ್ಬಿಟ್ಟಿರ್ತಾನೆ, ಆದರೆ ನಾವು ವಿವೇಚನೆಯಿಂದ ಅವನು ಕೊಡೋದನ್ನು ಸ್ವೀಕಾರ ಮಾಡಬೇಕು. ದೇವ್ರಿಗೆ ಕಣ್ಣಿಲ್ವಾ, ನನಗೆ ಈ ರೀತಿಯಾದ ಕಷ್ಟ ಕೊಡ್ತಾನೆಲ್ಲ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಆ ಕಷ್ಟದ ಹಿಂದೆ ನಮಗೆ ಅತ್ಯುನ್ನತವಾದ ಒಂದು ಸುಖವನ್ನು ಭಗವಂತ ಕೊಟ್ಟೇ ಇರ್ತಾನೆ. ಆ ಕಷ್ಟ ಬಂದಾಗ ತಾಳ್ಮೆಯನ್ನು ಇಟ್ಕೊಳ್ಬೇಕು ಅಂತ ಹೇಳಿ ಈ ಒಂದು ಕಥೆಯ ಅರ್ಥ. ಹಾಗೆ ಎಲ್ಲರೂ ಕೂಡ ತಾಳ್ಮೆಯನ್ನು ಇಟ್ಕೊಳ್ಳಿ. ನಿಮ್ಮ ಕಷ್ಟ ಇದೆ ಅಂತಂದರೆ ನಿಮ್ಮ ಕರ್ಮವನ್ನು ಭಗವಂತ ತೊಳಿತಾ ಇದ್ದಾನೆ, ಅದು ಕೂಡ ಪಾಸಿಟಿವ್ ಎನರ್ಜಿನೇ, ನೆಗೆಟಿವ್ ಅಲ್ಲ. ಆದರೆ ನಮಗೆ ಕಣ್ಣಿಗೆ ಕಾಣಿಸೋದಿಲ್ಲ. ಹಾಗಾಗಿ ನಾವೇನು ಮಾಡ್ತೀವಿ, ದೇವರು ನಾನು ಎಷ್ಟು ಪೂಜೆ ಮಾಡಿದ್ರು ನನಗೇನೂ ಆಗ್ತಾಯಿಲ್ಲ, ನನಗೇನೂ ಆಗ್ತಾಯಿಲ್ಲ ಅಂತ ಅಂದ್ಕೊಳ್ತೀವಿ. ನಮಗೆಲ್ಲವೂ ಆಗ್ತಾಯಿದೆ, ಎಲ್ಲವೂ ಒಳ್ಳೆಯದಾಗ್ತಾ ಇದೆ ಅಂತ ನಾವು ತಿಳ್ಕೊಂಡಾಗ ಖಂಡಿತವಾಗ್ಲೂ ಭಗವಂತನ ಅನುಗ್ರಹ ಆಗುತ್ತೆ ಅನ್ನೋದನ್ನು ತಿಳಿಸ್ತಾ, ಇನ್ನೇನು ಅಮಾವಾಸ್ಯೆ ಬರ್ತಾ ಇದೆ. ಭಾನುವಾರ ಆಗಸ್ಟ್ 4ನೇ ತಾರೀಕು ಅಮಾವಾಸ್ಯೆ. ಬಹಳ ವಿಶೇಷವಾದ ಅಮಾವಾಸ್ಯೆ ಇದು. ಈ ಅಮಾವಾಸ್ಯೆಯಲ್ಲಿ ವಿಶೇಷ ಏನಪ್ಪ ಅಂತಂದರೆ, ಭಾನುವಾರ ಅಮಾವಾಸ್ಯೆ ಬರೋದೇ ಬಹಳ ವಿಶೇಷ. ಎಲ್ಲ ರೀತಿಯಾದ ದೃಷ್ಟಿ ದೋಷಗಳನ್ನು ನಿವಾರಣೆ ಮಾಡಿಕೊಳ್ಳುವಂತಹದ್ದು ಭಾನುವಾರಗಳಲ್ಲಿ, ಅಮಾವಾಸ್ಯೆಗಳಲ್ಲಿ. ಈ ಭಾನುವಾರ ಅಮಾವಾಸ್ಯೆ ಜೊತೆಯಲ್ಲಿ ಪುಷ್ಯಮಿ ನಕ್ಷತ್ರ, ಪುಷ್ಯಾರ್ಕ ಯೋಗ ಅಂತ ಹೇಳಿ ಕರೀತಾರೆ. ಪುಷ್ಯ ನಕ್ಷತ್ರ, ಅರ್ಕ ಅಂತಂದರೆ ಭಾನುವಾರ. ಈ ಸೂರ್ಯನಿಗೆ ಭಾನು ಅಂತ ಹೇಳ್ತಾರೆ, ಅರ್ಕ ಅಂತಾರೆ. ಈ ಎಲ್ಲ ಹೆಸರು ಕೂಡ ಸೂರ್ಯದೇವನಿಗೆ ಬಂದಿರುವಂಥದ್ದು. ಅಂತಹ ಪುಷ್ಯಾರ್ಕ ಯೋಗ ಬಂದರೆ ಬಹಳ ವಿಶೇಷವಾಗಿರುತ್ತೆ ಅಂತ ಹೇಳಿ ಜ್ಯೋತಿಷಶಾಸ್ತ್ರದಲ್ಲಿ ಹೇಳ್ತಾರೆ. ಅಂತಹ ಒಂದು ಯೋಗ ಬಂದಿರುವಂಥದ್ದು. ಅದರಲ್ಲಿ ಭೀಮನ ಅಮಾವಾಸ್ಯೆ ಬೇರೆ. ಭಾನುವಾರ ಅಮಾವಾಸ್ಯೆ, ಆಷಾಢ ಮಾಸ, ಪುಷ್ಯ ನಕ್ಷತ್ರ, ಈ ನಾಲ್ಕೂ ಸೇರಿರುವಂತಹದ್ದು ಎಷ್ಟೋ ವರ್ಷಗಳಿಗೆ ಒಮ್ಮೆ ಬರುವಂಥದ್ದು. ಅಂತಹ ಒಂದು ಶುಭ ಸಂದರ್ಭದಲ್ಲಿ ನಾವು ಏನು ಸಂಕಲ್ಪವನ್ನು ಮಾಡಿಕೊಳ್ತೀವೋ, ಆ ಏನು ಪೂಜಾ ಪುರಸ್ಕಾರಗಳನ್ನು ಮಾಡ್ತೀವೋ, ಕೆಟ್ಟದ್ದನ್ನಲ್ಲ, ಯಾರನ್ನೋ ಹಾಳಾಗಲಿ ಅಂತ ಮಾಟ ಮಂತ್ರ ಮಾಡ್ಸೋಕೆ ಹೋದರೆ ಅದು ನಮಗೆ ರಿವರ್ಸ್ ಆಗಿಬಿಡುತ್ತೆ. ನಮಗೆ ಒಳ್ಳೆಯದಾಗಿ ನಾವು ನಾಲ್ಕು ಜನಕ್ಕೆ ಒಳ್ಳೆಯದು ಮಾಡುವಂತಹ ಯಾವುದೇ ಪೂಜೆ ಪುರಸ್ಕಾರಗಳಾಗಲಿ, ಯಾವುದೇ ಸಂಕಲ್ಪಗಳಾಗಲಿ, ಅವೆಲ್ಲವೂ ಕೂಡ ಶೀಘ್ರವಾಗಿ ಈಡೇರುತ್ತೆ ಅನ್ನೋದು ಶಾಸ್ತ್ರದಲ್ಲಿ ಹೇಳಿರುವಂತಹ ಒಂದು ವಿಚಾರ. ಎಷ್ಟೋ ವರ್ಷಗಳಿಗೆ ಒಮ್ಮೆ ಭಾನುವಾರದ ಅಮಾವಾಸ್ಯೆ, ಪುಷ್ಯಮಿ ನಕ್ಷತ್ರ, ಅದರಲ್ಲಿ ಆಷಾಢ ಮಾಸದಲ್ಲಿ ಬರುವಂತಹದ್ದು ಬಹಳ ವಿಶೇಷವಾಗಿರುತ್ತೆ. ಇಂತಹ ಶುಭ ಸಂದರ್ಭದಲ್ಲಿ ನಮ್ಮ ದತ್ತನ ಸನ್ನಿಧಾನದಲ್ಲಿ ದಶಭುಜ ಮಹಾಲಕ್ಷ್ಮಿ ಹೋಮ ನಡೀತಾ ಇರೋದು ನಿಮಗೆಲ್ಲ ಗೊತ್ತೇ ಇದೆ. ಪ್ರತಿ ಅಮಾವಾಸ್ಯೆಯಲ್ಲಿ ಕೂಡ ನಡೆಯುತ್ತೆ. ಅವತ್ತಿನ ದಿನ ನೀವು ಏನು ಮಾಡಬೇಕು, ವಿಚಾರ ಅವತ್ತಿನ ವಿಶೇಷದಲ್ಲಿ ನೀವು ಏನು ಮಾಡಬೇಕು ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನೀವು ಕೂಡ ದಶಭುಜ ಮಹಾಲಕ್ಷ್ಮಿ ಹೋಮ ಕಾರ್ಯಕ್ರಮದಲ್ಲಿ ಭಾಗವಹಿಸುವಾಗ ಮನೆಯಿಂದ ಒಂದು ದೀಪದ ಕಂಬಗಳನ್ನು, ಅಂದರೆ ಒಂದು ಜೊತೆ ಅಂದರೆ ಎರಡು ದೀಪದ ಕಂಬಗಳು, ಅದು ಹಿತ್ತಾಳಿದಾಗಲಿ ಬೆಳ್ಳಿದಾಗಲಿ ನಿಮ್ಮ ಶಕ್ತ್ಯಾನುಸಾರ ತಗೊಂಡು ಬಂದು ಅದಕ್ಕೆ ತರೋವಾಗ ಮನೆಯಲ್ಲೇ ಒಂದು ಅರಿಶಿನದ ದಾರವನ್ನು ಅರಿಶಿನದ ನೀರಲ್ಲಿ ನೆನೆಸಿ ಅರಿಶಿನದ ಕೊಂಬನ್ನು ಕಟ್ಟಿ ಆ ದೀಪದ ಏನು ಕಂಬ ಇರುತ್ತೆ ಆ ಕಂಬಕ್ಕೆ ಕೆಳಗಡೆ ಕಟ್ಟಬೇಕು. ಎಣ್ಣೆ ಮತ್ತು ತುಪ್ಪ ನಿಮ್ಗೆ ಯಾವುದು ಶಕ್ತಿಯೋ ಅದನ್ನು ತಂದು ಬತ್ತಿಯನ್ನು ತಂದು ಇಲ್ಲಿ ದೀಪವನ್ನು ಬೆಳಗಿಸಿ ಹೋಮ ಕಾರ್ಯಕ್ರಮ ಆದ ನಂತರ ನಾನೇ ಜ್ಯೋತಿರ್ಭೀಮೇಶ್ವರ ವ್ರತ ಅಂತ ಹೇಳಿ ಆ ವ್ರತದ ಸಂಕ್ಷಿಪ್ತ ಪೂಜೆಯನ್ನು ಮಾಡಿಸ್ತೀನಿ. ಎಲ್ಲರಿಗೂ ಕೂಡ ದೀರ್ಘ ಸೌಮಂಗಲಿತನ ಬರಬೇಕು ಅಂತ ಹೇಳಿ ಎಲ್ಲ ಮುತ್ತೈದೆಯರಿಗೂ ಎಲ್ಲ ಕನ್ಯೆಯರಿಗೂ ಕೂಡ ಒಳ್ಳೆಯ ವರ ಸಿಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ, ಮದುವೆ ಡಿಲೇ ಆಗ್ತಾ ಇದೆ, ಮದುವೆ ಆಗ್ತಾ ಇಲ್ಲ, ಮದುವೆ ಆದರೂ ಡೈವರ್ಸ್ ಆಗುವಂತಹ ಸಿಚುಯೇಷನ್ ಬಂದ್ಬಿಟ್ಟಿದೆ. ಈ ರೀತಿಯಾದ ಹತ್ತು ಹಲವಾರು ಸಮಸ್ಯೆಗಳಿಗೆ ಈ ಜ್ಯೋತಿರ್ಭೀಮೇಶ್ವರ ವ್ರತ ಅನ್ನೋದು ಬಹಳ ವಿಶೇಷವಾದ ಫಲವನ್ನು ಕೊಡುವಂಥದ್ದು. ಇದನ್ನು ಮಾಡಿಬಿಟ್ರೆ ನಮಗೆಲ್ಲ ಒಳ್ಳೇದಾಗ್ಬಿಡುತ್ತಾ ಅಂತಂದರೆ ಒಳ್ಳೇದಾಗಿದೆ. ಪಾರ್ವತಿ ದೇವಿ ತಪಸ್ಸನ್ನು ಮಾಡಿ ಶಿವನನ್ನು ಒಲಿಸ್ಕೊಳ್ಳೋದಕ್ಕೆ ಹೋಗ್ತಾಳೆ. ಶಿವ ತಾನು ದಾಕ್ಷಾಯಣಿಯ ಒಂದು ಸಾವಿನ ನೋವಿನಲ್ಲಿ ಒದ್ದಾಡ್ತಾ ಹಿಮವತ್ ಪರ್ವತದಲ್ಲಿ ತಪಸ್ಸಿಗೆ ಕೂತ್ಕೊಂಡ್ಬಿಟ್ಟಿರ್ತಾನೆ. ಏನು ಮಾಡಿದ್ರೂ ಕೂಡ ಪಾರ್ವತೀ ದೇವಿ ಕಡೆಗೆ ಅವನ ಗಮನ ಬರ್ತಾ ಇರಲ್ಲ. ಆಗ ಅನೇಕ ಮಹರ್ಷಿಗಳ ಒಂದು ಸೂಚನೆಯಂತೆ, ಬ್ರಹ್ಮ ವಿಷ್ಣು ಅವರ ಆಜ್ಞೆಯಂತೆ ಪಾರ್ವತೀ ದೇವಿ ಈ ಒಂದು ವ್ರತವನ್ನು ಮಾಡ್ತಾಳೆ, ಜ್ಯೋತಿರ್ಭೀಮೇಶ್ವರ ವ್ರತ ಅಂತ. ಆ ವ್ರತವನ್ನು ಮಾಡಿದ ಒಂದು ಫಲವಾಗಿ ಶಿವ ಪ್ರತ್ಯಕ್ಷನಾಗಿ ಪಾರ್ವತೀ ದೇವಿಯ ಜೊತೆಯಲ್ಲಿ ವಿವಾಹವನ್ನು ಮಾಡಿಕೊಳ್ತಾನೆ ಅನ್ನೋದು ಕೂಡ ಪುರಾಣದಲ್ಲಿ ಹೇಳುವಂಥದ್ದು. ಅಂತಹ ಒಂದು ವಿಶೇಷವಾದ ವ್ರತ ಅಮಾಭೀಮೇಶ್ವರ ವ್ರತ ಅಂತಲೇ ಇದಕ್ಕೆ ಕರೀತಾರೆ. ಜ್ಯೋತಿರ್ಭೀಮೇಶ್ವರ ಅಂತ ಕೂಡ ಹೇಳ್ತಾರೆ. ಅಮಾವಾಸ್ಯೆಯಲ್ಲಿ ಭೀಮೇಶ್ವರನ ಪೂಜೆಯನ್ನು ಮಾಡೋದು ಬಹಳ ವಿಶೇಷ ಅಂತ ಹೇಳ್ತಾರೆ. ಅಂತಹ ವ್ರತಾಚರಣೆ ಮಾಡುವಂತಹ ಸಂದರ್ಭದಲ್ಲಿ ಎಲ್ಲರೂ ಕೂಡ ಬಂದು ದತ್ತಪೀಠದಲ್ಲಿ ಭಾಗವಹಿಸಿ ಜ್ಯೋತಿರ್ಭೀಮೇಶ್ವರ ವ್ರತ ಹಾಗೂ ಅಮಾವಾಸ್ಯೆಯ ದಶಭುಜ ಮಹಾಲಕ್ಷ್ಮಿ ಹೋಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೃತಾರ್ಥರಾಗಿ ಅಂತ ಹೇಳಿ, ನಾಳೆ ಸಂಚಿಕೆಯಲ್ಲಿ ಅಮಾವಾಸ್ಯೆಯ ದಿನ ನೀವು ಏನು ಮಾಡಬೇಕು ಮನೆಯಲ್ಲಿ ಅನ್ನೋದನ್ನು ಕೂಡ ತಿಳಿಸ್ತೀನಿ. ನೋಡ್ತಾ ಇರಿ ನಮ್ಮ ದತ್ತಧಾರೆ ಕಾರ್ಯಕ್ರಮವನ್ನು ಅಂತ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.